ಕಳೆದ ನಾಲ್ಕು ತಿಂಗಳಿಂದ ಈ ಮಂಡಿ ನೋವಿನಿಂದ ತುಂಬಾ ಕಷ್ಟಪಡ್ತಾ ಇದ್ದೇನೆ. ಫೇಸ್ಬುಕ್ನಲ್ಲಿ ಈ ಬಿ ಬೆಟರ್ ಅಂತ ಒಳ್ಳೆ ಯಾಡ್ ನೋಡಿದೆ.
In another portal.
ನಾನು ಈ ಆಡ್ ನೋಡಿ ಅದರ ಬಗ್ಗೆ ಯೋಚಿಸಿದೆ.
So we are not
ಇತ್ತೀಚಿನ ದಿನಗಳಲ್ಲಿ ಜನ ಹಣ ಕೇಳ್ತಾರೆ, ನಾವು ಇದು ಮಾಡ್ತೇವೆ, ನಾವು ಅದು ಮಾಡ್ತೇವೆ ಅಂತ ಹೇಳ್ತಾರೆ. ನಾವು ಆ ಇಂಜೆಕ್ಷನ್ ತೆಗೆದುಕೊಂಡರೆ ಅದು ಕಡಿಮೆಯಾಗುತ್ತಾ? ಆ ಇಂಜೆಕ್ಷನ್ ಅದು ಬರೀ ಮೋಸ. ಮೊಣಕಾಲು ನೋವಿಗೆ ಇಂಜೆಕ್ಷನ್ ಅಂತಾರೆ. ಅದೆಲ್ಲ ಹಣಕ್ಕೋಸ್ಕರ, ಆದರೆ ಮೊಣಕಾಲು ನೋವು ಹೋಗಲ್ಲ.
in another portal.
ನಾನು ಯಾಡ್ ನೋಡಿ B ಬೆಟರ್ಗೆ ಕಾಲ್ ಮಾಡಿದೆ.
So we are not
ಕಾಲ್ ಮಾಡಿದರೆ ಅವರು ಬಂದರು. ನಾನು ಡಾಕ್ಟರ್ ಜೊತೆ ಮಾತಾಡಿದೆ, ಇದನ್ನು ಮೂರು ತಿಂಗಳಿಗೆ ಬಳಸಿ ಅಂತ ಹೇಳಿದರು. ನಾನು ತುಂಬಾ ಪ್ರಶ್ನೆ ಕೇಳಿದೆ. ಅದಕ್ಕೆ ಅವರು, ಇಲ್ಲ ಸರ್, ನೀವು ಎರಡು ತಿಂಗಳು ಬಳಸಿ, ನೀವೇ ಹೇಳ್ತೀರಾ ಅಂದರು. ನಾನು ಈಗ ನಿಮಗೆ ಹೇಳ್ತಾ ಇದ್ದೇನೆ, ನಾನು ಅದನ್ನು ಎರಡು ತಿಂಗಳು ಬಳಸಿದೆ. ನಾನು ಈಗ ಕೂತುಕೊಳ್ತೇನೆ, ಮೆಟ್ಟಿಲು ಕೂಡ ಹತ್ತುತ್ತಿದ್ದೇನೆ. ಹಿಂದೆ ನನ್ನಿಂದ ಆಗ್ತಾ ಇರ್ಲಿಲ್ಲ. ನಾನು ಕ್ಯಾಪ್ಸುಲ್ ಪ್ರಾರಂಭಿಸಿದಾಗಿನಿಂದ ಮೆಟ್ಟಿಲುಗಳನ್ನು ಹತ್ತುತ್ತಿದ್ದೇನೆ. ನಾನು ಕೂತು ಪ್ರಾರ್ಥನೆ ಮಾಡ್ತೇನೆ. ಪ್ರಾರ್ಥನೆ ಮಾಡುವಾಗ ನನಗೆ ಸಮಸ್ಯೆ ಇಲ್ಲ. ನಾನು ಪ್ರಾರ್ಥಿಸುತ್ತೇನೆ. ದಯವಿಟ್ಟು ನಿಮಗೆ ನೋವು ಇದ್ದರೆ ಬೇರೆಲ್ಲೂ ಹೋಗಬೇಡಿ. ಬಿ ಬೆಟರ್ ತಗೊಳ್ಳಿ. ಇದು ತುಂಬಾ ಚೆನ್ನಾಗಿದೆ. ನಾನು ತುಂಬಾ ಯೋಚನೆ ಮಾಡಿನೇ ತಗೊಂಡೆ. ನಾನು ಹಣ ಖರ್ಚು ಮಾಡಬೇಕಾದರೆ ಅದರ ಬಗ್ಗೆ ನೂರು ಯೋಚನೆ ಮಾಡ್ತೇನೆ. ನಾನು ಇದನ್ನು ತೆಗೆದುಕೊಂಡಿದ್ದೇನೆ ಅಂದ್ರೆ ದಯವಿಟ್ಟು ಅರ್ಥ ಮಾಡಿಕೊಳ್ಳಿ, ಇದನ್ನು ಬಳಸಿ. ಒಂದು ನಂಬರ್ ಇದೆ, ನಾನು ನಿಮಗೆ ಆ ನಂಬರ್ ಕೊಡ್ತೇನೆ. ನೀವು ಅದನ್ನು ಬಳಸಿದರೆ ಸಾಕು. ನನ್ನ ಅಭಿಪ್ರಾಯ ಏನಂದ್ರೆ, ನಿಮ್ಮ ಮೊಣಕಾಲು ಎಷ್ಟು ದುರ್ಬಲವಾಗಿದ್ರೂ ಸಹ ಅವರನ್ನು ಸಂಪರ್ಕಿಸಿ, ಅವರು ಕೊಟ್ಟಿದ್ದನ್ನು ತೆಗೆದುಕೊಂಡು ಅದನ್ನು ಬಳಸಿ. ಖಂಡಿತ ಕಡಿಮೆ ಆಗುತ್ತೆ. ಬಿ ಬೆಟರ್ಗೆ ತುಂಬಾ ತುಂಬಾ ಧನ್ಯವಾದಗಳು.